ಚಾಪ್ಟರ್ 7. ಮದ್ಯ ಸರೋವರ. ಎಂತಹ ದೃಶ್ಯ! ನೀವು ಎಂದಾದರೂ ಮದ್ಯದ ಸರೋವರದ ಬಗ್ಗೆ ಕೇಳಿದ್ದೀರಾ? ನೀವು ಕೇಳಿದ್ದರೂ ಸಹ, ಯಾರಾದರೂ ಅದರಲ್ಲಿ ಈಜುತ್ತಿರುವುದನ್ನು ಅಥವಾ ಯಾರಾದರೂ ಅದರಲ್ಲಿ ಮಲಗಿರುವುದನ್ನು ನೀವು ಎಂದಾದರೂ ಕೇಳಿದ್ದೀರಾ? ಅಲ್ಲಿಗೆ ತಲುಪಿದಾಗ ಲಂಕಾ ಸೈನಿಕರು ಕಂಡ ದೃಶ್ಯ ಅದು. ಮದ್ಯದ ಸರೋವರದ ಮೇಲೆ ತೇಲುತ್ತಿದ್ದ ಪ್ರಹಸ್ತನ ಪರಾಕ್ರಮಿ ಮಗ ಜಂಬುಮಾಲಿ. ಅವನು ನಿದ್ರೆಯಲ್ಲಿ ಮದ್ಯದ ಸರೋವರದಲ್ಲಿ ಅಷ್ಟು ಆಕಸ್ಮಿಕವಾಗಿ ತೇಲುತ್ತಿರುವುದನ್ನು ನೋಡಿ ಅವರು ಸಂಪೂರ್ಣವಾಗಿ ಬೆರಗಾದರು. ಸಾಂದರ್ಭಿಕವಾಗಿ, ಅವನು ಎಚ್ಚರಗೊಂಡು, ಒಂದು ಲೋಟವನ್ನು ಸರೋವರದಲ್ಲಿ ಅದ್ದಿ, ಅದನ್ನು ಕುಡಿದು, ಮದ್ಯದ ಸರೋವರದಲ್ಲಿ ಮುಳುಗುತ್ತಿದ್ದನು. ಅವನು ಕುಡಿಯುವುದರಲ್ಲಿ ಎಷ್ಟು ಉತ್ಸಾಹಭರಿತನಾಗಿದ್ದನೆಂದರೆ, ಅವನಿಗೆ ಪಾನೀಯ ತರಿಸುವವರೆಗೆ ಕಾಯುವ ತಾಳ್ಮೆಯೂ ಇರಲಿಲ್ಲ. ಬದಲಾಗಿ, ಅವನು ಪಾನೀಯದಲ್ಲಿಯೇ ಮುಳುಗಿರಲು ಆರಿಸಿಕೊಂಡನು. ಅವರು ಲಂಕಾದಲ್ಲಿ ಅನೇಕ ಕುಡುಕರನ್ನು ನೋಡಿದ್ದರು, ಆದರೆ ಇದು ನಿಜಕ್ಕೂ ಎಲ್ಲರ ರಾಜ. ರಾವಣನು ಜಂಬುಮಾಲಿಗಾಗಿ ಈ ಮದ್ಯದ ಸರೋವರವನ್ನು ಸೃಷ್ಟಿಸಿದ್ದಕ್ಕೆ ಎರಡನೇ ಗುಪ್ತ ಕಾರಣವಿತ್ತು. ಎಚ್ಚರವಾದಾಗ, ಅವನು ಅತ್ಯಂತ ಚಂಚಲ ಮತ್ತು ಸುಲಭವಾಗಿ ನಿಯಂತ್ರಿಸಲಾಗದ ಶಕ್ತಿಶಾಲಿ ರಾಕ್ಷಸನಾಗಿದ್ದನು. ಅವನನ್ನು ಯಾವಾಗಲೂ ಕಾರ್ಯನಿರತವಾಗಿರಿಸಬೇಕಾಗಿತ್ತು, ಇಲ್ಲದಿದ್ದರೆ ಅವನು ಜಗಳವಾಡುತ್ತಿದ್ದನು ಮತ್ತು ತನ್ನದೇ ಆದ ಜನರನ್ನು ಹೊಡೆಯುತ್ತಿದ್ದನು. ಸೈನಿಕರು ಅವನನ್ನು ದಿಟ್ಟಿಸುತ್ತಿದ್ದಂತೆ, ಹೆಚ್ಚು ಹೊತ್ತು ಅವನನ್ನು ಮೆಚ್ಚಿಸಲು ಸಾಧ್ಯವಿಲ್ಲ ಎಂಬ ಅಂಶವನ್ನು ಅವರು ಅರಿತುಕೊಂಡರು. ಲಂಕಾದಲ್ಲಿ ತುರ್ತು ಪರಿಸ್ಥಿತಿ ಇತ್ತು ಮತ್ತು ಅದನ್ನು ನಿಭಾಯಿಸಲು ಜಂಬುಮಾಲಿಯನ್ನು ಕರೆತರುವ ಕೆಲಸವನ್ನು ಅವರಿಗೆ ನೀಡಲಾಗಿತ್ತು. ಒಬ್ಬ ಸೈನಿಕ ತೇಲುವ ರಾಕ್ಷಸನ ಬಳಿಗೆ ಈಜಿದನು ಮತ್ತು ಸದ್ದಿಲ್ಲದೆ ತನ್ನ ಲೋಟಕ್ಕೆ ಮದ್ಯ ವಿರೋಧಿ ಔಷಧವನ್ನು ತುಂಬಿಕೊಂಡು ದಡಕ್ಕೆ ಹಿಂತಿರುಗಿದನು. ಅವನು ತನ್ನ ಮುಂದಿನ ಡೋಸ್ ಮದ್ಯಕ್ಕಾಗಿ ಎದ್ದೇಳಲು ಅವರು ತಾಳ್ಮೆಯಿಂದ ಕಾಯುತ್ತಿದ್ದರು. ಅವನು ನಿರೀಕ್ಷೆಗಿಂತ ಬೇಗ ಎಚ್ಚರಗೊಂಡು ತಿಳಿಯದೆ ತನ್ನ ಲೋಟದ ವಿಷಯಗಳನ್ನು ಕುಡಿದನು. ಕೆಲವು ಸೆಕೆಂಡುಗಳಲ್ಲಿ ಮದ್ಯ ವಿರೋಧಿ ಔಷಧವು ಅವನ ಒಳಭಾಗವನ್ನು ಕಲಕಲು ಪ್ರಾರಂಭಿಸಿತು ಮತ್ತು ಅವನು ಹಠಾತ್ತನೆ ಎಚ್ಚರವಾಯಿತು. ಅವನು ಮೋಸ ಹೋಗಿದ್ದಾನೆಂದು ಚೆನ್ನಾಗಿ ತಿಳಿದಿದ್ದನು. ಅವನು ಹಿಂಸಾತ್ಮಕವಾಗಿ ಸುತ್ತಲೂ ಹೊಡೆಯಲು ಪ್ರಾರಂಭಿಸಿದನು. ಅವನು ದಡದ ಕಡೆಗೆ ಈಜಿದನು ಮತ್ತು ಲಂಕಾ ಸೈನಿಕರ ಗುಂಪಿನ ಮೇಲೆ ಅವನು ಕೋಪಗೊಂಡನು. ಸೈನಿಕರು ಭಯದಿಂದ ನಡುಗುತ್ತಿದ್ದರು. ಅವರು ಧೈರ್ಯದಿಂದ ಮಾತನಾಡಲು ನಿರ್ಧರಿಸಿದರು. ಅವನು ಅವರನ್ನು ಹೊಡೆಯಲು ಪ್ರಾರಂಭಿಸುವ ಮೊದಲು, ಸೈನಿಕರಲ್ಲಿ ಒಬ್ಬರು ಲಂಕಾದಲ್ಲಿನ ತುರ್ತು ಪರಿಸ್ಥಿತಿಯನ್ನು ವಿವರಿಸುವಲ್ಲಿ ಯಶಸ್ವಿಯಾದರು. ರಾಜ ಆತಂಕಗೊಂಡಿದ್ದಾನೆ. ಈ ಮಾಹಿತಿಯು ಅವನನ್ನು ದಾರಿಯಲ್ಲಿ ನಿಲ್ಲಿಸಿ ಯೋಚಿಸಲು ಸಾಕಾಗಿತ್ತು. ಪರಿಸ್ಥಿತಿ ತಾನು ನಿರೀಕ್ಷಿಸಿದ್ದಕ್ಕಿಂತ ಗಂಭೀರವಾಗಿದೆ ಎಂದು ಅವನು ಅರಿತುಕೊಂಡನು. ಅವನು ಬೇಗನೆ ರಾವಣನ ಆಸ್ಥಾನಕ್ಕೆ ಹೋದನು. ನೀವು ನನ್ನನ್ನು ಸ್ವರ್ಗದಿಂದ ಏಕೆ ಕೆಳಗಿಳಿಸಿದ್ದೀರಿ? ಅದು ಒಳ್ಳೆಯ ಕಾರಣವಾಗಿದ್ದರೆ ಉತ್ತಮ. ಜಂಬುಮಾಲಿಯ ಧ್ವನಿಯು ದುರಹಂಕಾರವಾಗಿದ್ದರೂ ಅತ್ಯಂತ ಶಕ್ತಿಯುತವಾಗಿತ್ತು. ರಾವಣನು ಮಾತನಾಡುವ ಸ್ವರವನ್ನು ದ್ವೇಷಿಸುತ್ತಿದ್ದನು, ಆದರೆ ಸಹಿಸಿಕೊಳ್ಳುವುದನ್ನು ಬಿಟ್ಟು ಬೇರೆ ದಾರಿಯಿರಲಿಲ್ಲ. ಜಂಬುಮಾಲಿಯ ಶಕ್ತಿಯ ಬಗ್ಗೆ ಅವನಿಗೆ ತಿಳಿದಿತ್ತು.
ಬೇರೆ ಏನೂ ಇರಲಿಲ್ಲ ಮತ್ತು ಅವನಂತೆ ಬೇರೆ ಯಾರೂ ಕೆಲಸ ಮಾಡದ ಸಮಯಗಳು ಇದ್ದವು. ಇದು ಅಂತಹ ಒಂದು ಸಮಯ. ನಿಮಗಾಗಿ ಕಠಿಣ ಹೋರಾಟ ಕಾಯುತ್ತಿದೆ, ರಾವಣ ಹೇಳಿದನು. ಈ ಬಾರಿ ನಾನು ಯಾರ ವಿರುದ್ಧ ಹೋರಾಡಬೇಕೆಂದು ನೀವು ಬಯಸುತ್ತೀರಿ? ಅದು ಇಂದ್ರನೋ ಅಥವಾ ಅಗ್ನಿಯೋ? ಒಳ್ಳೆಯ ಹೋರಾಟದ ಪ್ರಸ್ತಾಪದಿಂದ ಜಂಬುಮಾಲಿ ಉತ್ಸುಕನಾಗಿದ್ದನು. ಒಂದು ಕೋತಿ, ರಾವಣನು ತನ್ನ ಧ್ವನಿಯಲ್ಲಿ ಕಳವಳದಿಂದ ಹೇಳಿದನು. ಏನು ಅಸಂಬದ್ಧ! ನಾನು ಮತ್ತೆ ನಿದ್ರೆಗೆ ಜಾರಿದೆ. ತೊಂದರೆ ಕೊಡುವ ಕೋತಿಯನ್ನು ಎದುರಿಸಲು ನಿಮ್ಮ ಸಣ್ಣ ಸೈನಿಕರಲ್ಲಿ ಒಬ್ಬನನ್ನು ಕಳುಹಿಸಿ. ನಾನು ಮತ್ತೆ ಹೋಗುತ್ತಿದ್ದೇನೆ. ಅಶೋಕ ವಾಟಿಕ ನಾಶವಾಗಿದೆ. ತನ್ನ ನೆಚ್ಚಿನ ಮತ್ತು ಭಾರೀ ಭದ್ರತೆಯ ಉದ್ಯಾನವನ್ನು ಕೆಡವಲಾಗುತ್ತಿದೆ ಎಂದು ಬಲಿಷ್ಠ ರಾಜ ರಾವಣ ಮಾತನಾಡುತ್ತಿದ್ದಂತೆ ಅವನ ಮುಖದಲ್ಲಿ ಕೇವಲ ಕಾಳಜಿ ಮಾತ್ರವಲ್ಲ, ಅಸಹಾಯಕತೆಯೂ ಇತ್ತು. ಅವನು ಸಾಮಾನ್ಯ ಕೋತಿ ಅಲ್ಲ. ಅವನು ಈಗಾಗಲೇ ನಮ್ಮ ನೂರಾರು ಸೈನಿಕರನ್ನು ನಾಶಪಡಿಸಿದ್ದಾನೆ. ಅವನನ್ನು ಈಗಲೇ ನಿಲ್ಲಿಸಬೇಕು. ಜಂಬುಮಾಲಿ ತನ್ನ ಹಾದಿಯಲ್ಲಿ ನಿಂತು ಆ ಕೆಲಸವನ್ನು ವಹಿಸಿಕೊಳ್ಳಲು ಒಪ್ಪಿಕೊಂಡನು. ರಾವಣನು ತನ್ನೊಂದಿಗೆ 80,000 ಸೈನಿಕರನ್ನು ಸಹಾಯಕ್ಕಾಗಿ ಕಳುಹಿಸಿದನು. ಆರಂಭದಲ್ಲಿ ಜಂಬುಮಾಲಿ ತನಗೆ ಯಾವುದೇ ಸಹಾಯದ ಅಗತ್ಯವಿಲ್ಲ ಮತ್ತು ಸಹಾಯವನ್ನು ಸ್ವೀಕರಿಸುವುದು ತನ್ನ ಘನತೆಗೆ ಕಡಿಮೆ ಎಂದು ಭಾವಿಸಿದನು. ಆದರೆ ರಾವಣನ ಒತ್ತಾಯದ ಮೇರೆಗೆ ಅವನು ಇಷ್ಟವಿಲ್ಲದೆ ಒಪ್ಪಿಕೊಂಡನು. ಸೈನ್ಯವು ಅಶೋಕ ವಾಟಿಕದ ಗಡಿಯನ್ನು ತಲುಪಿದಾಗ ಅವರು ಅದ್ಭುತವಾದದ್ದನ್ನು ನೋಡಿದರು. ಅರಮನೆಯ ಮೇಲ್ಭಾಗದ ಗುಮ್ಮಟದ ಮೇಲೆ ಒಂದು ಬೃಹತ್ ಕೋತಿ ಕುಳಿತು ಹಣ್ಣುಗಳನ್ನು ತಿನ್ನುತ್ತಿತ್ತು. ಸಮೀಪಿಸುತ್ತಿರುವ ಸೈನ್ಯವನ್ನು ನೋಡಿ ಹನುಮಂತನು ತನ್ನ ಕೈಗಳನ್ನು ಸೊಂಟದ ಮೇಲೆ ಇಟ್ಟುಕೊಂಡು ಎದ್ದು ನಿಂತು ಹೇಳಿದನು. ಇಂದು ಯಾರು ಸಾಯಲು ಬಯಸುತ್ತಾರೆ? ನಾನು ಭಗವಾನ್ ರಾಮನ ಸೇವಕ, ನನಗೆ ಸವಾಲು ಹಾಕಲು ಯಾರಿಗೆ ಧೈರ್ಯವಿದೆ? ಜಂಬುಮಾಲಿ ಮತ್ತೆ ಕೂಗಿದನು, ಮೂರ್ಖ ಕೋತಿ, ನೀನು ಎಲ್ಲಿದ್ದೀಯಾ ಎಂದು ನಿನಗೆ ತಿಳಿದಿಲ್ಲವೇ? ನೀನು ಬಲಿಷ್ಠ ರಾವಣನ ವಾಸಸ್ಥಾನದಲ್ಲಿದ್ದೀಯಾ. ದೇವತೆಗಳು ಅಡುಗೆಮನೆಯಲ್ಲಿ ತರಕಾರಿಗಳನ್ನು ಕತ್ತರಿಸುತ್ತಿದ್ದಾರೆ. ಸಾಮಾನ್ಯ ಜನರ ಭವಿಷ್ಯವನ್ನು ನಿರ್ಧರಿಸುವ ನವಗ್ರಹಗಳು, ಒಂಬತ್ತು ಗ್ರಹಗಳು, ರಾವಣನ ಸಿಂಹಾಸನಕ್ಕೆ ಆಧಾರವಾಗಿ ಸೇವೆ ಸಲ್ಲಿಸಲು ವಿಧಿಯಿದೆ. ನನ್ನ ತಂದೆ ಪ್ರಹಸ್ತನು ದೈತ್ಯ ಪರ್ವತಗಳನ್ನು ತಿಂದು ಅವುಗಳನ್ನು ಕಡಲೆಕಾಯಿಯಂತೆ ಜೀರ್ಣಿಸಿಕೊಳ್ಳುತ್ತಾನೆ. ಹನುಮಂತನು ತನ್ನ ಮಾತುಗಳನ್ನು ತುಂಬಾ ಹಗುರವಾಗಿ ತೆಗೆದುಕೊಂಡನು. ಹಿಂದೆ ಇದ್ದದ್ದೆಲ್ಲವೂ ನಾನೇ. ವರ್ತಮಾನವೂ ನಾನೇ. ಲಂಕಾದ ಸ್ಥಿತಿಯನ್ನು ನೋಡು. ನಿನ್ನ ಎಲ್ಲಾ ಸುಂದರ ತೋಟಗಳನ್ನು ನಾನು ನಾಶಮಾಡಿದ್ದೇನೆ. ಜಂಬುಮಾಲಿ ಹನುಮಂತನ ಮಾತುಗಳಿಂದ ತುಂಬಾ ಕೋಪಗೊಂಡು ಅವನ ಮೇಲೆ ಬಾಣಗಳನ್ನು ಹೊಡೆಯಲು ಪ್ರಾರಂಭಿಸಿದನು. ಹನುಮಂತನು ಅರಮನೆಯಿಂದ ಹಾರಿ ಮರದ ಪಕ್ಕದಲ್ಲಿ ಬಿದ್ದನು. ಅದನ್ನು ಕಿತ್ತು ರಾಕ್ಷಸನ ಕಡೆಗೆ ಎಸೆದನು. ಶೀಘ್ರದಲ್ಲೇ ಕಲ್ಲುಗಳು ಮತ್ತು ಮರಗಳ ಸುರಿಮಳೆ ಹಿಂಬಾಲಿಸಿತು. ಜಂಬುಮಾಲಿ ತನ್ನ ತೀಕ್ಷ್ಣವಾದ ಬಾಣಗಳಿಂದ ಹಳ್ಳಿಗಾಡಿನ ಆಯುಧಗಳನ್ನು ಕುಶಲವಾಗಿ ಹೊಡೆದನು. ಹನುಮ ಮೇಲೆ ಮಾರಕ ಕ್ಷಿಪಣಿಗಳಿಂದ ದಾಳಿ ಮಾಡುವ ಮೂಲಕ ಅದನ್ನು ಅನುಸರಿಸಿದನು. ಹನುಮಂತನು ತನ್ನ ನಿಷ್ಪ್ರಯೋಜಕ ಬಾಣಗಳ ಮಳೆಯನ್ನು ನೋಡಿ ನಕ್ಕನು. ಅವನು ಕ್ಷಿಪಣಿಗಳನ್ನು ಹಿಡಿದು ತನ್ನ ಸೈನ್ಯದ ಮೇಲೆ ಹಿಂತಿರುಗಿಸಿದನು ಮತ್ತು ಕೆಲವನ್ನು ಅವನು ಒಂದು ಹೊಡೆತದಿಂದ ತಿರುಗಿಸಿದನು ಮತ್ತು ಅವು ತಿರುಗಿ ಲಂಕಾ ಸೈನಿಕರ ಮೇಲೆ ಮಳೆ ಸುರಿಸಿದನು.
ಹನುಮ ಮುಂದೆ ತನ್ನ ಆಯುಧಗಳು ನಿಷ್ಪ್ರಯೋಜಕವೆಂದು ಜಂಬುಮಾಲಿ ಅರಿತುಕೊಂಡಾಗ, ಅವನು ಮಾಯಾಜಾಲವನ್ನು ಆಶ್ರಯಿಸಲು ನಿರ್ಧರಿಸಿದನು. ಅವನು ಕಣ್ಣು ಮುಚ್ಚಿ ಗಾತ್ರದಲ್ಲಿ ಬೆಳೆದನು. ಅವನು ಎಷ್ಟು ದೊಡ್ಡವನಾದನೆಂದರೆ ಹನುಮಂತನು ಮೊಣಕಾಲಿನವರೆಗೆ ಮಾತ್ರ ಇದ್ದನು. ಈಗ ಕೋತಿಯನ್ನು ಪುಡಿಮಾಡಬಲ್ಲೆ ಎಂಬ ಹೊಸ ವಿಶ್ವಾಸದಿಂದ ಜಂಬುಮಾಲಿ ಕಣ್ಣು ತೆರೆದನು. ಅವನಿಗೆ ಕಾಣುತ್ತಿದ್ದದ್ದು ಅವನ ಕಣ್ಣುಗಳ ಮುಂದೆ ಒಂದೆರಡು ದುಂಡಗಿನ ಗೋಡೆಗಳು. ಅದೇನು? ಅವನು ಎಂದಿಗೂ ಈ ರೀತಿ ನೋಡಿರಲಿಲ್ಲ. ಅವನು ತುಂಬಾ ಗೊಂದಲಕ್ಕೊಳಗಾಗಿದ್ದನು. ಅವನು ಸುತ್ತಲೂ ನೋಡಲಾರಂಭಿಸಿದನು. ಇದ್ದಕ್ಕಿದ್ದಂತೆ ಅವನ ಮೇಲೆ ಒಂದು ದೊಡ್ಡ ಧ್ವನಿ ಕೇಳಿಸಿತು. ಅವನು ತನ್ನ ಕುತ್ತಿಗೆಯನ್ನು ಬಿಗಿಗೊಳಿಸಿದನು. ಅವನು ಆಘಾತಕ್ಕೊಳಗಾದನು. ಹನುಮಂತನು ಅವನನ್ನೇ ದಿಟ್ಟಿಸುತ್ತಿದ್ದನು. ಅವನ ಕಣ್ಣಿನ ಮಟ್ಟವನ್ನು ತಲುಪಿದ ದುಂಡಗಿನ ವಸ್ತುಗಳು ಹನುಮ ಮೊಣಕಾಲುಗಳಾಗಿದ್ದವು. ಅವನು ದೊಡ್ಡವನಾಗಿದ್ದರೂ ಹನುಮಂತನು ಊಹಿಸಿದ್ದಕ್ಕಿಂತ ಹೆಚ್ಚು ದೊಡ್ಡವನಾಗಿದ್ದನು. ಈಗ ಅವನು ದೊಡ್ಡವನಾಗಲು ಸಾಧ್ಯವಿಲ್ಲ. ಹನುಮ ಮುಂದೆ ತನ್ನ ವೈಯಕ್ತಿಕ ಶಕ್ತಿ ವಿಫಲವಾಗುತ್ತಿದೆ ಎಂದು ಅವನು ಅರಿತುಕೊಂಡನು. 80,000 ಸೈನಿಕರ ಸಾಮೂಹಿಕ ಶಕ್ತಿಯನ್ನು ಒಮ್ಮೆಗೆ ಒಟ್ಟುಗೂಡಿಸಲು ಅವನು ನಿರ್ಧರಿಸಿದನು. ಅವನು ತನ್ನ ಸೈನ್ಯವನ್ನು ನಿರ್ದೇಶಿಸಲು ಹಿಂತಿರುಗಿ ನೋಡಿದನು. ಅವನಿಗೆ ಮತ್ತೊಂದು ಆಶ್ಚರ್ಯ ಕಾದಿತ್ತು. ಅವನ ಸೈನ್ಯ ಎಲ್ಲಿತ್ತು? ರಾವಣನ ಸೈನ್ಯವು ಮೊದಲೇ ನಿಂತಿದ್ದ ಸ್ಥಳದಲ್ಲಿ ಒಂದು ದೊಡ್ಡ ಪರ್ವತ ನಿಂತಿತ್ತು. ಹನುಮಂತ ಕೆಲವೇ ನಿಮಿಷಗಳಲ್ಲಿ ಬೃಹತ್ ಎತ್ತರಕ್ಕೆ ಬೆಳೆದಿದ್ದಲ್ಲದೆ, ಇಡೀ ಪರ್ವತವನ್ನೇ ಎತ್ತಿ 80,000 ಸೈನಿಕರನ್ನು ತನ್ನ ತೂಕದಡಿಯಲ್ಲಿ ಒಂದು ಕ್ಷಣದಲ್ಲಿ ಪುಡಿಪುಡಿ ಮಾಡಿದ್ದನೆಂಬುದು ಸ್ಪಷ್ಟವಾಗಿತ್ತು. ಎಲ್ಲವೂ ಎಷ್ಟು ಬೇಗನೆ ಸಂಭವಿಸಿತೆಂದರೆ, ಸೈನ್ಯಕ್ಕೆ ಪ್ರತಿಕ್ರಿಯಿಸಿ ಅವರ ಜೀವಗಳನ್ನು ಉಳಿಸಲು ಯಾವುದೇ ಅವಕಾಶವಿಲ್ಲ ಎಂದು ತೋರುತ್ತಿತ್ತು. ಹನುಮಂತನು ಆಘಾತಕ್ಕೊಳಗಾದ ರಾಕ್ಷಸನನ್ನು ಅಣಕಿಸಿದನು. ನನ್ನ ಪ್ರೀತಿಯ ಜಂಬು, ಈಗ ನೀನು ಏನು ಮಾಡುತ್ತೀಯ? ನೀನು ನನ್ನ ಪಾದಗಳಲ್ಲಿ ಆಶ್ರಯ ಪಡೆಯುತ್ತೀಯ? ಇದೆಲ್ಲವೂ ಭ್ರಮೆ. ನಿನಗೆ ಧೈರ್ಯವಿದ್ದರೆ ನಿನ್ನ ಮೂಲ ರೂಪಕ್ಕೆ ಹಿಂತಿರುಗಿ ನನ್ನನ್ನು ಎದುರಿಸು. ನಾನು ನನ್ನ ಮೂಲ ಗಾತ್ರವನ್ನು ಸಹ ತೆಗೆದುಕೊಳ್ಳುತ್ತೇನೆ. ಇಬ್ಬರೂ ತಮ್ಮ ಸಾಮಾನ್ಯ ಗಾತ್ರಕ್ಕೆ ಮರಳಿದರು ಮತ್ತು ಪರಸ್ಪರ ಎದುರಿಸಿದರು. ಹನುಮಂತನು ಜಂಬುಮಾಲಿಯ ಸುತ್ತಲೂ ನಡೆಯಲು ಪ್ರಾರಂಭಿಸಿದನು. ಅವನು ಅವನನ್ನು ಎದುರಿಸಲು ಸುತ್ತುತ್ತಲೇ ಇದ್ದನು. ಅವನು ಹೇಳಿದನು, ಜಂಬು, ಇವು ನಿನ್ನ ಜೀವನದ ಕೊನೆಯ 3 ನಿಮಿಷಗಳು. ನಾನು ನಿನಗೆ ಒಂದು ಧಾರ್ಮಿಕ ಸಲಹೆಯನ್ನು ಹೊಂದಿದ್ದೇನೆ. ನಾನು ನಿನಗೆ ಒಂದು ವಿಶೇಷ ಮಂತ್ರವನ್ನು ಕಲಿಸಬಲ್ಲೆ. ಅದು ತುಂಬಾ ಚಿಕ್ಕದು ಮತ್ತು ತುಂಬಾ ಸುಲಭ. ಇದು ಕೇವಲ 2 ಅಕ್ಷರಗಳು. ಈ ಮಂತ್ರವು ಈ ಜೀವಿತಾವಧಿಯಲ್ಲಿ ಮತ್ತು ಇನ್ನೂ ಅನೇಕ ಪಾಪಗಳನ್ನು ಸಂಪೂರ್ಣವಾಗಿ ನಿವಾರಿಸುತ್ತದೆ. ಅಷ್ಟೇ ಅಲ್ಲ, ನೀವು ಸಾಯುವಾಗ ಈ ಮಂತ್ರವನ್ನು ಜಪಿಸಿದರೆ, ನೀವು ಸಾಧ್ಯವಾದಷ್ಟು ಅತ್ಯುನ್ನತ ಗಮ್ಯಸ್ಥಾನವನ್ನು ತಲುಪುತ್ತೀರಿ. ನನ್ನ ನಂತರ ರಾಮ ಮಾ, ರಾಮ ಮಾ ಎಂದು ಜಪಿಸಿ. ಏಕ ಉದ್ಧರಣ ಚಿಹ್ನೆ. ಘಟನೆಗಳ ತಿರುವು ಕಂಡು ಜಂಬುಮಾಲಿ ಆಶ್ಚರ್ಯಚಕಿತರಾದರು. ಅವರು ಹೇಳಿದರು, ಇದು ಏನು ಅಸಂಬದ್ಧ. ನಾನು ಕೋತಿಯಿಂದ ಮಂತ್ರಗಳನ್ನು ಕಲಿಯಲು ಬಂದಿಲ್ಲ. ನಾನು ನಿನ್ನನ್ನು ಕೊಲ್ಲಲು ಬಂದಿದ್ದೇನೆ. ಹನುಮಂತನು ಇಡೀ ವಿಷಯದ ಬಗ್ಗೆ ತುಂಬಾ ಅಸಡ್ಡೆ ಹೊಂದಿದ್ದನು. ಹೇಗಾದರೂ ನೀವು ಅದನ್ನು ಮಾಡಲು ಸಾಧ್ಯವಿಲ್ಲ. ಈ ಮಂತ್ರವನ್ನು ಕಲಿಯುವುದು ಒಳ್ಳೆಯದು.
ಇದು ಜಂಬುಮಾಲಿಯ ಅಹಂಕಾರಕ್ಕೆ ಅತಿರೇಕವಾಗಿತ್ತು. ಯಾರೂ ಅವನನ್ನು ಅಷ್ಟು ಹಗುರವಾಗಿ ಪರಿಗಣಿಸಿರಲಿಲ್ಲ. ಅವನು ಹನುಮ ಕಡೆಗೆ ಧಾವಿಸಿ ಅವನ ಮೇಲೆ ಹಾರಿದನು. ಹನುಮಂತನು ತನ್ನ ತೋರು ಬೆರಳನ್ನು ಹೊಕ್ಕುಳಕ್ಕೆ ಚುಚ್ಚಿ ಕೇವಲ ಒಂದು ಬೆರಳಿನಿಂದ ಅವನನ್ನು ಸಲೀಸಾಗಿ ಎತ್ತಿದನು. ಅವನು ಅವನನ್ನು ತಲೆಯ ಮೇಲೆ ಮೇಲಕ್ಕೆತ್ತಿ ತನ್ನ ಒಂದೇ ಬೆರಳಿನಿಂದ ಸುತ್ತಿದನು. ಅವನನ್ನು ಅತಿವೇಗದಲ್ಲಿ ಬಲವಂತವಾಗಿ ತಿರುಗಿಸಿದ ನಂತರ ಹನುಮಂತನು ಅವನನ್ನು ಪಕ್ಕಕ್ಕೆ ಎಸೆದು ಅವನ ಎಲ್ಲಾ ಆಂತರಿಕ ಅಂಗಗಳನ್ನು ಬಾಯಿಯ ಮೂಲಕ ಹೊರಗೆ ತಳ್ಳಿದನು. ಇದು ಶೋಚನೀಯ ಸಾವಿಗೆ ಕಾರಣವಾಯಿತು. R A M A R A M A R A M A. ಹನುಮಂತನು ಜಪಿಸುವುದನ್ನು ಮುಂದುವರೆಸಿದನು ಮತ್ತು ಹೊರಟುಹೋದನು. ಒಬ್ಬ ವ್ಯರ್ಥ ವಿದ್ಯಾರ್ಥಿಗೆ ತಪ್ಪನ್ನು ಎದುರಿಸುವುದು ಅಹಂಕಾರವನ್ನು ಹೊತ್ತುಕೊಳ್ಳುವಂತೆ ಭಾಸವಾಗುತ್ತದೆ. ಶ್ರೇಷ್ಠ ಆಶೀರ್ವಾದ. ಇಂದು ಕ್ರಿಯೆಯ ದಿನವಾಗಿತ್ತು. ಸುಗ್ರೀವನ ಒಂದು ಕರೆಯಿಂದಲೇ ಪ್ರಪಂಚದಾದ್ಯಂತ ಲಕ್ಷಾಂತರ ಮಂಗಗಳು ಒಟ್ಟುಗೂಡಿದವು. ಕಾರ್ಯವನ್ನು ಅವರಿಗೆ ಸ್ಪಷ್ಟವಾಗಿ ವಿವರಿಸಲಾಗಿತ್ತು. ಸೀತೆಯನ್ನು ಹುಡುಕಿ. ಅವಳು ಎಲ್ಲಿರಬಹುದು ಎಂದು ಯಾರಿಗೂ ತಿಳಿದಿರಲಿಲ್ಲ. ಅವಳನ್ನು ಅಪಹರಿಸಲಾಗಿತ್ತು ಮತ್ತು ಕೆಲವು ಪ್ರಾಣಿಗಳು ಅದು ದಕ್ಷಿಣ ದಿಕ್ಕಾಗಿರಬಹುದು ಎಂದು ಸೂಚಿಸಿದ್ದವು ಎಂಬುದನ್ನು ಹೊರತುಪಡಿಸಿ. ಆದರೆ ಅದು ಏನೂ ಅರ್ಥವಲ್ಲ. ಹಾರುವ ಯಂತ್ರವನ್ನು ಯಾವುದೇ ದಿಕ್ಕಿನಲ್ಲಿಯೂ ಬಳಸಬಹುದು. ದಕ್ಷಿಣಕ್ಕೆ ಹೋಗುವುದು ಆಕಸ್ಮಿಕ ವೀಕ್ಷಕರನ್ನು ಮೋಸಗೊಳಿಸಲು ಸುಲಭವಾಗಿ ಒಂದು ತಂತ್ರವಾಗಬಹುದಿತ್ತು. ವಾನರ ಸೈನ್ಯದ ಶ್ರೇಣಿಯಲ್ಲಿ ಉತ್ಸಾಹದ ವಾತಾವರಣವಿತ್ತು. ಅವರು ಆಸಕ್ತಿದಾಯಕವಾದ ಯಾವುದೋ ಒಂದು ಭಾಗವಾಗಬೇಕಾಗಿತ್ತು ಎಂಬ ಕಾರಣದಿಂದಾಗಿ ಮಾತ್ರವಲ್ಲ, ಸೂರ್ಯರಾಜಕುಮಾರನಾದ ಭಗವಾನ್ ರಾಮನಂತಹ ಪ್ರಸಿದ್ಧ ವ್ಯಕ್ತಿಗೆ ಸೇವೆ ಸಲ್ಲಿಸಲು ಇದು ಒಂದು ಅವಕಾಶವಾಗಿತ್ತು. ಇಷ್ಟು ಕಡಿಮೆ ಅವಧಿಯಲ್ಲಿಯೂ ಸಹ ಸೈನ್ಯದಲ್ಲಿರುವ ಪ್ರತಿಯೊಂದು ಮಂಗವೂ ಅವನ ಬಗ್ಗೆ ಅಪಾರ ಪ್ರೀತಿ ಮತ್ತು ಮೆಚ್ಚುಗೆಯನ್ನು ಬೆಳೆಸಿಕೊಂಡಿತ್ತು. ಭಗವಾನ್ ರಾಮನು ಹೊರಡುವ ಮೊದಲು ಅವರನ್ನು ಪ್ರತ್ಯೇಕವಾಗಿ ಭೇಟಿಯಾಗುತ್ತಾನೆ ಎಂದು ಅವರಿಗೆ ಹೇಳಿದಾಗ ಅವರ ಉತ್ಸಾಹಕ್ಕೆ ಮಿತಿಯೇ ಇರಲಿಲ್ಲ. ಬಹುಶಃ ಅವರ ಜೀವನದಲ್ಲಿ ಮೊದಲ ಬಾರಿಗೆ ಮಂಗಗಳು ಮಾನವ ಸಮಾಜದಿಂದ ತುಂಬಾ ಗೌರವ ಮತ್ತು ವಿಶ್ವಾಸವನ್ನು ಪಡೆಯುತ್ತಿದ್ದವು. ಇದಲ್ಲದೆ ಇದು ಮಾನವ ಸಮಾಜದಲ್ಲಿ ಯಾರೋ ಒಬ್ಬ ವ್ಯಕ್ತಿಯಲ್ಲ, ಆದರೆ ಅತ್ಯಂತ ಗೌರವಾನ್ವಿತ ಆತ್ಮ. ಅವರು ಸ್ಪಷ್ಟವಾಗಿ ಕೃತಜ್ಞರಾಗಿದ್ದರು. ಅವರು ಭಗವಾನ್ ರಾಮನನ್ನು ಭೇಟಿ ಮಾಡಲು ಸಾಲುಗಟ್ಟಿ ನಿಂತರು. ಪ್ರತಿಯೊಂದು ಮಂಗವೂ ಕೆಲವು ಸೆಕೆಂಡುಗಳ ಕಾಲ ಭಗವಾನ್ ರಾಮನ ಸನ್ನಿಧಿಯಲ್ಲಿ ಇದ್ದು ಅವನ ಆಶೀರ್ವಾದ ಮತ್ತು ಅನುಗ್ರಹವನ್ನು ಪಡೆಯಬೇಕಾಯಿತು. ಇದು ಬಹಳ ಕಡಿಮೆ ಅವಧಿಯದ್ದಾಗಿದ್ದರೂ ಕೋತಿಗಳಿಗೆ ಇದು ತುಂಬಾ ತೃಪ್ತಿಕರ ಅನುಭವವಾಗಿತ್ತು. ದೀರ್ಘವಾದ ಅಂಕುಡೊಂಕಾದ ಸಾಲಿನ ಕೊನೆಯಲ್ಲಿ ಹನುಮಂತನು ಸೌಮ್ಯವಾಗಿ ನಿಂತಿದ್ದನು. ಪದೇ ಪದೇ ರಾಮನ ಕಣ್ಣುಗಳು ಅವನನ್ನು ಹುಡುಕುತ್ತಿದ್ದವು. ಕೊನೆಗೆ ಹನುಮ ಸರದಿ ಬಂದಾಗ ರಾಮನು ತುಂಬಾ ಸಂತೋಷಪಟ್ಟನು. ಆದರೆ ಅದೇ ಸಮಯದಲ್ಲಿ ಅವನು ತನ್ನ ಪ್ರೀತಿಯ ಸೇವಕನನ್ನು ಪರೀಕ್ಷಿಸಲು ಬಯಸಿದನು. ಇಷ್ಟು ದಿನ ನೀನು ಎಲ್ಲಿದ್ದೀಯಾ? ನಾನು ನಿನ್ನನ್ನು ನೋಡಲು ಕಾಯುತ್ತಿದ್ದೆ. ಹನುಮಂತನು ಮುಂದಕ್ಕೆ ಧಾವಿಸಿ ರಾಮನ ಪಾದಗಳನ್ನು ಹಿಡಿದುಕೊಂಡು ಕೆಳಗೆ ಬಾಗಿ. ರಾಮನು ಪ್ರತಿಯಾಗಿ ಬಾಗಿ ಅವನನ್ನು ಮೇಲಕ್ಕೆತ್ತಲು ತನ್ನ ಭುಜಗಳನ್ನು ಮುಟ್ಟಿದನು. ತನ್ನ ಪಾದಗಳನ್ನು ಹಿಡಿದಿರುವ ಬಾಗಿದ ಗೌರವಾನ್ವಿತ ಸ್ಥಾನದಲ್ಲಿ ಉಳಿದು ಹನುಮಂತನು, ನನ್ನ ಪ್ರಭು, ದಯವಿಟ್ಟು ನನಗೆ ಈ ಸ್ಥಾನದಲ್ಲಿ ಉಳಿಯಲು ಅನುಮತಿಸು.
ನಾನು ನಿನ್ನ ಪಾದಗಳಿಗೆ ಅಂಟಿಕೊಂಡಿರುವವರೆಗೂ ನನಗೆ ಭರವಸೆ ಇದೆ. ನೀನು ನನ್ನನ್ನು ಎತ್ತುವ ಕ್ಷಣ ನೀನು ನನ್ನನ್ನು ಬಿಟ್ಟು ಹೋಗುತ್ತೀಯ. ನಾನು ನಿನ್ನ ಪಾದಗಳಿಗೆ ನಮಸ್ಕರಿಸುತ್ತಿರುವವರೆಗೂ ನಿನ್ನ ಕೈಗಳು ನನ್ನ ಭುಜಗಳ ಮೇಲೆ ಇರುತ್ತವೆ. ಇದು ಜೀವಂತ ಅಸ್ತಿತ್ವಕ್ಕೆ ಸುರಕ್ಷಿತ ಸ್ಥಾನ. ಒಂದೆಡೆ ನಿನ್ನ ಪಾದಗಳನ್ನು ಹಿಡಿದಿಟ್ಟುಕೊಳ್ಳುವ ಭಾಗ್ಯ ನನಗಿದೆ ಮತ್ತು ಮತ್ತೊಂದೆಡೆ ನಿನ್ನ ಸಮರ್ಥ ತೋಳುಗಳು ನನ್ನನ್ನು ಹಿಡಿದಿವೆ. ಈ ಸ್ಥಾನದಲ್ಲಿ ಭರವಸೆ ಮತ್ತು ಭರವಸೆ ಎರಡೂ ನನಗೆ ಲಭ್ಯವಿದೆ. ರಾಮನು ಪ್ರಭಾವಿತನಾದನು, ಆದರೆ ಹನುಮ ಬುದ್ಧಿಶಕ್ತಿಯನ್ನು ಪರೀಕ್ಷಿಸಲು ಅವನು ಇನ್ನೂ ಆಸಕ್ತಿ ಹೊಂದಿದ್ದನು. ಅವನು, ನನ್ನ ಪ್ರೀತಿಯ ಹನುಮಾನ್, ಎಲ್ಲವೂ ಸರಿ. ಆದರೆ ನೀವು ತುಂಬಾ ತಡವಾಗಿ ಬಂದಿರುವುದರಿಂದ ನನ್ನಲ್ಲಿ ನಿಮಗೆ ನೀಡಲು ಏನೂ ಇಲ್ಲ. ನನ್ನ ಎಲ್ಲಾ ಆಶೀರ್ವಾದಗಳು ಖಾಲಿಯಾಗಿವೆ. ನಾನು ಈಗ ನಿಮಗೆ ಏನು ನೀಡಬಲ್ಲೆ? ಕಣ್ಣುಗಳಲ್ಲಿ ಮಿನುಗುತ್ತಾ ಹನುಮಾನ್ ಉತ್ತರಿಸಿದನು, ನನ್ನ ಗುರುಗಳೇ, ನೀವು ನಿಮ್ಮಲ್ಲಿರುವ ಎಲ್ಲ ದೊಡ್ಡ ವಸ್ತುಗಳನ್ನು ನೀಡಿರಬಹುದು. ನೀವು ಶಾಸ್ತ್ರಗಳ ಜ್ಞಾನ, ನಿಮ್ಮ ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶನ, ಶಕ್ತಿ, ಖ್ಯಾತಿ ಮತ್ತು ಇನ್ನೂ ಹೆಚ್ಚಿನದನ್ನು ನೀಡಿದ್ದೀರಿ. ಆದರೆ ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ನಾನು ಆ ದೊಡ್ಡ ವಸ್ತುಗಳನ್ನು ಹುಡುಕುತ್ತಿಲ್ಲ. ನಿಮ್ಮಲ್ಲಿರುವ ಚಿಕ್ಕ ವಿಷಯದಲ್ಲಿ ನನಗೆ ಆಸಕ್ತಿ ಇದೆ. ನೀವು ನನಗೆ ಅದನ್ನೇ ಉಡುಗೊರೆಯಾಗಿ ನೀಡಲು ಸಾಧ್ಯವಾದರೆ ನಾನು ನನ್ನನ್ನು ಅತ್ಯಂತ ಅದೃಷ್ಟಶಾಲಿ ಎಂದು ಪರಿಗಣಿಸುತ್ತೇನೆ. ರಾಮನು ಈ ವಿನಂತಿಯಿಂದ ಕುತೂಹಲಗೊಂಡನು. ಅವನು ಇನ್ನೂ ಬಿಟ್ಟುಕೊಡದಿದ್ದ ಅವನ ಬಳಿ ಏನಿತ್ತು? ಇದಲ್ಲದೆ ಅವನಲ್ಲಿರುವ ಚಿಕ್ಕ ವಸ್ತು ಯಾವುದು? ರಾಮನ ಮುಖದಲ್ಲಿ ಗೊಂದಲವನ್ನು ಓದಿ ಹನುಮಾನ್ ಮುಗುಳ್ನಕ್ಕನು. ನನ್ನ ಪ್ರಭುವೇ, ನಿಮ್ಮಲ್ಲಿರುವ ಅತ್ಯಂತ ಚಿಕ್ಕ ವಸ್ತುವೆಂದರೆ ರಾಮ ಎಂಬ ಹೆಸರು. ದಯವಿಟ್ಟು ನಿಮ್ಮ ಚಿಕ್ಕ ಹೆಸರನ್ನು ನನಗೆ ನೀಡಿ ಎಂದು ನೀವೇ ಪರಶುರಾಮರಿಗೆ ಹೇಳಿದ್ದೀರಿ. ಈ ಮಾತುಗಳನ್ನು ಹೇಳುವಾಗ ಹನುಮಂತ ಸಂತೋಷಪಟ್ಟರು. ಅವರು ಮುಂದುವರಿಸಿದರು, ನಿಮ್ಮ ಹೆಸರು ನಿಮ್ಮಲ್ಲಿರುವ ಅತ್ಯಂತ ಚಿಕ್ಕ ಆಸ್ತಿಯಾಗಿದ್ದರು ಅದು ಸಂಪೂರ್ಣ ಬ್ರಹ್ಮಾಂಡವನ್ನು, ವಿಶ್ವವನ್ನು ಒಳಗೊಂಡಿದೆ. ಹನುಮಂತನ ವಿವರಣೆಯಿಂದ ರಾಮನು ರೋಮಾಂಚನಗೊಂಡನು ಮತ್ತು ಹೃದಯಗಳನ್ನು ಗೆಲ್ಲುವಲ್ಲಿ ಅವನ ಆಳವಾದ ಬುದ್ಧಿವಂತಿಕೆಯಿಂದ ಪ್ರಭಾವಿತನಾದನು. ಕಣ್ಣಲ್ಲಿ ನೀರು ತುಂಬಿಕೊಂಡು ರಾಮನು ಹನುಮನನ್ನು ಅಪ್ಪಿಕೊಂಡನು. ಮಾತನಾಡಲು ಏನೂ ಇರಲಿಲ್ಲ. ಹನುಮನು ಅದನ್ನೆಲ್ಲ ಹೇಳಿದ್ದನು. ಅಂದಿನಿಂದ ರಾಮನ ಹೆಸರು ಒಬ್ಬ ವ್ಯಕ್ತಿಗೆ ಸೇರಿತ್ತು, ಹನುಮ. ಚಿಕ್ಕ ಬೀಜಗಳು ದೊಡ್ಡ ಮರಗಳನ್ನು ಒಳಗೊಂಡಿರುವಂತೆಯೇ ಚಿಕ್ಕ ಸತ್ಯಗಳು ದೊಡ್ಡ ರಹಸ್ಯಗಳನ್ನು ಒಳಗೊಂಡಿರುತ್ತವೆ. ಶೀಘ್ರದಲ್ಲೇ ಬರಲಿದೆ ಚಾಪ್ಟರ್ 8.